ನಿಮ್ಮ ರಾಶಿ ಪ್ರಕಾರ ನಿಮ್ಮದು ಅರೇಂಜ್ ಮ್ಯಾರೇಜು, ಲವ್ ಮ್ಯಾರೇಜು? ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನಿಮ್ಮ ರಾಶಿಯವರು LoveMarriage ಆಗ್ತಾರಾ, ArrangedMarriage ಆಗ್ತಾರಾ ಎಂಬ ಕುತೂಹಲ ನಿಮಗಿದ್ದರೆ ಅದಕ್ಕೆ ಉತ್ತರ ಇಲ್ಲಿದೆ. ನಿಮ್ಮ ರಾಶಿಯವರು ಯಾವ ರೀತಿಯಲ್ಲಿ ಮದುವೆ ಆಗಬಹುದು ಎಂದನ್ನು ಇಲ್ಲಿ ತಿಳಿಯೋಣ.
ಮೇಷರಾಶಿಯವರು ಸಾಮಾನ್ಯವಾಗಿ ತಮ್ಮ ಪಾರ್ಟ್ನರ್ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಹೊಂದಿರುತ್ತಾರೆ. ಆದರೂ ಕೂಡ ತಮ್ಮ ಜೀವನದಲ್ಲಿ ಅವರು ಇಂಡಿಪೆಂಡೆಂಟ್ ಆಗಿರುತ್ತಾರೆ. ಸಂಗಾತಿಯ ಜೊತೆಗೆ ರೊಮ್ಯಾಂಟಿಕ್ ವಿಚಾರದಲ್ಲಿ ಕೂಡ ನೀವು ಮುಂದೆ ಇರ್ತೀರಿ. ನಿಮ್ಮ ಎನರ್ಜಿ ಹಾಗೂ ಗುಣನಡತೆಗೆ ಹೊಂದಿಕೊಳ್ಳುವಂತಹ ಪಾರ್ಟ್ನರನ್ನ ನೀವು ನಿಮ್ಮ ಜೀವನ ಸಂಗಾತಿಯನ್ನಾಗಿ ಆಯ್ಕೆ ಮಾಡ್ತೀರಿ. ಅದೇ ಈ ರಿಲೇಶನ್ಶಿಪ್ನಲ್ಲಿ ನೀವು ಪ್ರಮುಖವಾಗಿ ಮಾಡುವಂತಹ ತಪ್ಪು ಏನಂದ್ರೆ, ನಿಮ್ಮಲ್ಲಿ ಯಾವುದೇ ರೀತಿಯಲ್ಲಿ ತಾಳ್ಮೆ ಇರೋದಿಲ್ಲ ಹಾಗೂ ಪ್ರತಿಯೊಂದು ವಿಚಾರವಸ್ತುಗಳು ನಿಮ್ಮ ಅಭಿಪ್ರಾಯದಂತೆ ನಡೆಯಬೇಕು ಎನ್ನುವಂತಹ ಮನೋಭಾವನೆ ನಿಮ್ಮಲ್ಲಿರುತ್ತೆ. ಇದೆಲ್ಲದರ ಹೊರತಾಗಿಯೂ ಕೂಡ ಮೇಷರಾಶಿಯವರು ಒಳ್ಳೆಯ ವೈವಾಹಿಕ ಜೀವನವನ್ನ ಹೊಂದಲಿದ್ದಾರೆ ಹಾಗೂ ಮೇಷರಾಶಿಯವರು LoveMarriage ಆಗಲಿದ್ದಾರೆ. ಇವರಿಗೆ ಸಿಂಹ ಹಾಗೂ ಧನುರಾಶಿಯವರು ಒಳ್ಳೆಯ ಜೋಡಿಯಾಗಿರ್ತಾರೆ.
ವೃಷಭ ರಾಶಿಯವರ ಜೀವನದಲ್ಲಿ ಸಮೃದ್ಧಿ ಹಾಗೂ ಪ್ರೀತಿ ಅನ್ನೋದು ಸ್ವಾಭಾವಿಕವಾಗಿಯೇ ಬರುತ್ತದೆ. ನಿಮ್ಮ ಸಂಗಾತಿಯ ಜೊತೆಗೆ ನಿಮಗಿರುವಂತಹ ಉತ್ತಮ ಬಾಂಧವ್ಯ ಹಾಗೂ ಪ್ರೀತಿ ಅನ್ನೋದು ಪ್ರತಿಯೊಂದು ವಿಚಾರಗಳನ್ನು ಕೂಡ ಪರ್ಫೆಕ್ಟ್ ಆಗಿ ಮಾಡುತ್ತದೆ. ನೀವು ನಿಮ್ಮ ಸಂಗಾತಿಯ ಪ್ರತಿಯೊಂದು ವಿಚಾರಗಳನ್ನು ಕೇಳುತ್ತಿದ್ದೇ ಹಾಗೂ ಅದಕ್ಕೆ ಬೇಕಾಗಿರುವಂತಹ ಸಪೋರ್ಟ್ ಕೂಡ ನೀಡುತ್ತೀರಿ. ಕೆಲವೊಂದು ಸಂದರ್ಭದಲ್ಲಿ ನಿಮ್ಮಲ್ಲಿ ಸಂಬಂಧದ ನಡುವೆ ಜಿದ್ದು ಏರ್ಪಡುವಂತಹ ಸಾಧ್ಯತೆ ಕೂಡ ಇರುತ್ತದೆ. ನಿಮ್ಮ ಪಾರ್ಟ್ನರ್ ಮೇಲೆ ನಿಮಗಿರುವಂತಹ ಕಮಿಟ್ಮೆಂಟ್ ಹಾಗೂ ಪ್ರೀತಿ ಅನ್ನೋದು ನಿಮ್ಮ ಮದುವೆ ಇನ್ನಷ್ಟು ಸುಂದರವಾಗಿ ನಡೆಯುವ ಹಾಗೆ ಮಾಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮದುವೆ ಅರೇಂಜ್ ಹಾಗೂ LoveMarriage ಎರಡೂ ಸಾಧ್ಯತೆಯನ್ನು ಹೊಂದಿದೆ. ವೃಷಭ ರಾಶಿಯವರಿಗೆ ಕನ್ಯೆ ಹಾಗೂ ಮಕರ ರಾಶಿಯವರು ಪರ್ಫೆಕ್ಟ್ ಜೋಡಿಗಳಾಗುತ್ತಾರೆ.
ಮಿಥುನ ರಾಶಿಯವರ ಮಾತುಗಾರಿಕೆ ಹಾಗೂ ಅವರು ತೋರಿಸಿರುವಂತಹ ಪ್ರೀತಿ ಅವರ ಲೈಫ್ನಲ್ಲಿ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಚಾಲೆಂಜಿಂಗ್ ಸಮಯದಲ್ಲಿ ಕೂಡ ನೀವು ತೋರಿಸಿರುವಂತಹ ಪ್ರೀತಿಯನ್ನು ನಿಮ್ಮ ಸಂಗಾತಿ ನೆನಪಿಟ್ಟುಕೊಳ್ಳುತ್ತಾರೆ. ಇದೇ ಕಾರಣಕ್ಕಾಗಿ ಪ್ರತಿ ಸಮಯದಲ್ಲೂ ನಿಮ್ಮ ಪಾರ್ಟ್ನರ್ನಿಂದ ನೀವು ಸಮಾನವಾದ ಪ್ರೀತಿ ಹಾಗೂ ಗೌರವಗಳನ್ನು ಪಡೆದುಕೊಳ್ಳುತ್ತೀರಿ. ಸಾಧ್ಯವಾಗಿರುವಂತಹ ದಾಂಪತ್ಯ ಜೀವನವನ್ನು ನೀವು ಹೊಂದುತ್ತೀರಿ. ನಿಮಗೆ LoveMarriage ಆಗಲಿದೆ ಹಾಗೂ ತುಲಾ ಹಾಗೂ ಕುಂಭರಾಶಿಯವರು ನಿಮಗೆ ಪರ್ಫೆಕ್ಟ್ ಜೋಡಿ.
ಕರ್ಕರಾಶಿಯವರು ರಿಲೇಶನ್ಶಿಪ್ನಲ್ಲಿ ತೋರಿಸುವಂತಹ ಹೆಚ್ಚಾದ ಪ್ರೀತಿ ಕೆಲವೊಮ್ಮೆ ಅವರಿಗೆ ಒಳಿತನ್ನು ತರುತ್ತದೆ ಹಾಗೂ ಕೆಲವೊಮ್ಮೆ ನೆಗೆಟಿವ್ ಪರಿಣಾಮ ಕೂಡ ಬೀರುತ್ತದೆ. ಕೆಲವೊಮ್ಮೆ ನಿಮ್ಮ ರಿಲೇಶನ್ಶಿಪ್ನಲ್ಲಿ ನಿಮ್ಮ ಸಂಗಾತಿಯಿಂದ ಹೊಟ್ಟೆಕಿಚ್ಚು ಅಥವಾ ಹೆಚ್ಚಾದ ಪ್ರೀತಿ ಕೆಲವೊಮ್ಮೆ ನೆಗ್ಲೆಕ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಇದು ನಿಮ್ಮ ಲವ್ ಲೈಫ್ನಲ್ಲಿ ನೀವು ಏರಿಳಿತವನ್ನು ಕಾಣುವ ಹಾಗೆ ಮಾಡುತ್ತದೆ. ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ಅವರ ಸಂತೋಷವನ್ನು ಕಾಯ್ದಿರಿಸಿಕೊಳ್ಳಲು ಬೇಕಾಗಿರುವಂತಹ ಮಾಡುವ ಪ್ರತಿಯೊಂದು ಪ್ರಯತ್ನಗಳು ಕೂಡ ನಿಮ್ಮ ದಾಂಪತ್ಯ ಜೀವನವನ್ನು ಇನ್ನಷ್ಟು ಸುಗಮವಾಗಿ ನಡೆಯುವ ಹಾಗೆ ಮಾಡುತ್ತದೆ. ನಿಮ್ಮ ಮದುವೆ ಲವ್ ಹಾಗೂ ArrangedMarriage ಎರಡೂ ಆಗಿರುತ್ತದೆ. ನಿಮಗೆ ವೃಶ್ಚಿಕ ಹಾಗೂ ಮೀನರಾಶಿಯವರು ಪರ್ಫೆಕ್ಟ್ ಜೋಡಿ.
ಸಿಂಹರಾಶಿಯ ಅವರಲ್ಲಿ ಸದಾಕಾಲ ಪಾಸಿಟಿವ್ ಎನರ್ಜಿ ಇರುತ್ತದೆ. ಆದರೆ ಸಿಂಹರಾಶಿಯ ಅವರಲ್ಲಿ ರಿಲೇಶನ್ಶಿಪ್ನಲ್ಲಿ ಕೆಲವೊಮ್ಮೆ ಅಹಂಕಾರ ಹಾಗೂ ತನ್ನನ್ನು ತಾನು ಪ್ರಮುಖವಾಗಿ ತೋರಿಸಿಕೊಳ್ಳುವಂತಹ ಮನೋಭಾವನೆ ಕೆಲವೊಮ್ಮೆ ಪ್ರೀತಿಯಲ್ಲಿ ಹುಳಿ ಹಿಂಡುವ ಸಾಧ್ಯತೆ ಇರುತ್ತದೆ. ಕೆಲವೊಮ್ಮೆ ಕಷ್ಟಕರ ಸಂದರ್ಭದಲ್ಲಿ ಕೂಡ ತಮ್ಮ ರಿಲೇಶನ್ಶಿಪ್ನಲ್ಲಿ ಕಾಪಾಡಿಕೊಂಡು ಹೋಗುವಂತಹ ಕಲೆ ಅವರನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಇವರು ಕೂಡ ಪ್ರೀತಿಸಿ ಮನೆಯವರ ಒಪ್ಪಿಗೆ ಮೇಲೆ ಮದುವೆಯಾಗುತ್ತಾರೆ. ಮೇಷ ಹಾಗೂ ಧನುರಾಶಿಯ ಅವರು ಇವರಿಗೆ ಪರ್ಫೆಕ್ಟ್ ಜೋಡಿಗಳಾಗಿರುತ್ತವೆ.
ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಪ್ರಾಕ್ಟಿಕಲ್ ಮನೋಭಾವನೆಯಿಂದ ತಮ್ಮ ಸಂಗಾತಿಗಳನ್ನು ಅಪ್ರೋಚ್ ಮಾಡ್ತಾರೆ. ಸಾಕಷ್ಟು ಉನ್ನತ ಜೀವನ ಅಂಶಗಳನ್ನು ಹೊಂದಿರುವಂತಹ ಪಾರ್ಟ್ನರ್ಗಳನ್ನು ಅವರು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಅವರ ನಿರೀಕ್ಷೆ ಪ್ರತಿ ಬಾರಿ ಪೂರ್ತಿಯಾಗೋದಿಲ್ಲ. ಹೀಗಾಗಿ ತಮ್ಮ ಸಂಗಾತಿಯನ್ನು ಹುಡುಕುವುದಕ್ಕೆ ಅವರು ಸಾಕಷ್ಟು ಕಷ್ಟಪಡ್ತಾರೆ. ಆದರೆ ಒಮ್ಮೆ ಸಿಕ್ಕಿದ್ರೆ ಸಾಕು, ಪ್ರೀತಿಗೆ ನಿಜವಾದ ನಿದರ್ಶನವನ್ನು ತಾವೇ ನೀಡುವ ರೀತಿಯಲ್ಲಿ ಪ್ರೀತಿ ಮಾಡ್ತಾರೆ. ಕನ್ಯಾ ರಾಶಿಯವರು LoveMarriage ಆಗ್ತಾರೆ ಹಾಗೂ ಅವರಿಗೆ ವೃಷಭ ಹಾಗೂ ಮಕರ ರಾಶಿಯವರು ಪರ್ಫೆಕ್ಟ್ ಜೋಡಿಯಾಗಿ.
ತುಲಾ ರಾಶಿಯವರು ತಮ್ಮ ಲವ್ ಲೈಫ್ನಲ್ಲಿ ಕಾಣಿಸುವಂತಹ ಚಿಕ್ಕಪುಟ್ಟ ಪ್ರಯತ್ನಗಳಿಂದಲೂ ಕೂಡ ಅವರ ಹಾಗೂ ಅವರ ಸಂಗಾತಿ ನಡುವೆ ಇರುವಂತಹ ಬಾಂಧವ್ಯವನ್ನು ಇನ್ನಷ್ಟು ಸುಮಧುರಗೊಳಿಸುತ್ತಾರೆ. ಒಮ್ಮೆ ಭಾವನಾತ್ಮಕವಾಗಿ ತಮ್ಮ ಸಂಗಾತಿಗೆ ಕನೆಕ್ಟ್ ಆದರೆ ಸಾಕು, ತಮ್ಮ ಸಂಗಾತಿಗೆ ಅವರು ತಮ್ಮ ಪ್ರಾಮಾಣಿಕತೆಯನ್ನು ಸಂಪೂರ್ಣವಾಗಿ ಪ್ರದರ್ಶಿಸುತ್ತಾರೆ. ತಮ್ಮ ಸಂಗಾತಿಗೆ ಸಂಪೂರ್ಣವಾಗಿ ಬೆಂಬಲ ಹಾಗೂ ಅರ್ಥಪೂರ್ಣವಾಗಿರುವ ಪ್ರೀತಿಯನ್ನು ತೋರಿಸುವ ಮೂಲಕ ನಿಜವಾದ ರಿಲೇಶನ್ಶಿಪ್ ಅರ್ಥವನ್ನು ತೋರಿಸುತ್ತಾರೆ. ಕೆಲವೊಮ್ಮೆ ಸಂಗಾತಿಯ ಜೊತೆಗೆ ಲವ್ ರಿಲೇಶನ್ಶಿಪ್ನಲ್ಲಿ ಅಸಮರ್ಪಕ ಭಾವನೆಗಳು ಕೂಡ ಮೂಡುವ ಸಾಧ್ಯತೆ ಇರುತ್ತದೆ. ಇವರು ಪ್ರೀತಿಸಿ ಮದುವೆಯಾಗುತ್ತಾರೆ ಹಾಗೂ ಇವರ ಪರ್ಫೆಕ್ಟ್ ಜೋಡಿಗಳು ಮಿಥುನ ಹಾಗೂ ಕುಂಭರಾಶಿಯವರಲ್ಲಿ ಕಾಣಿಸುತ್ತಾರೆ.
ವೃಶ್ಚಿಕ ರಾಶಿ. ತಮ್ಮ ಇಷ್ಟಪಟ್ಟಂತಹ ವ್ಯಕ್ತಿಗಳಿಗೆ ಇವರು ಪ್ರತಿಯೊಂದು ವಿಧದಲ್ಲಿ ಕೂಡ ಪ್ರೀತಿಯ ಅರ್ಥವನ್ನ ಸರಿಹೊಂದಿಸುವ ರೀತಿಯಲ್ಲಿ ಪ್ರೀತಿಯನ್ನು ಹಂಚಿಕೊಳ್ತಾರೆ. ಆದರೆ ಅದನ್ನೇ ತಮ್ಮ ಸಂಗಾತಿಗಳಿಂದಲೂ ಕೂಡ ನಿರೀಕ್ಷೆ ಮಾಡ್ತಾರೆ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಕೂಡ ತಮ್ಮ ಸಂಗಾತಿಗಳಿಂದ ವೃಶ್ಚಿಕ ರಾಶಿಯವರು ಬೆಂಬಲವನ್ನ ಅಪೇಕ್ಷಿಸ್ತಾರೆ. ತಮ್ಮ ಸಂಗಾತಿಯ ಸುರಕ್ಷತೆಗಾಗಿ ಯಾವ ಹಂತಕ್ಕೆ ಬೇಕಾದರೂ ಕೂಡ ಹೋಗೋದಕ್ಕೆ ಸಿದ್ಧರಾಗಿರ್ತಾರೆ. ವೃಶ್ಚಿಕ ರಾಶಿಯವರಿಗೆ ತಮ್ಮ ಸಂಗಾತಿಯಿಂದ ಸಿಗುವಂತಹ ಪ್ರೀತಿ, ವಾತ್ಸಲ್ಯ ಹಾಗೂ ಪ್ರಾಮಾಣಿಕತೆಯೇ ನಿಜವಾದ ಪ್ರೀತಿಯ ಅರ್ಥವಾಗಿರುತ್ತೆ. ಇದೇ ಮೌಲ್ಯಗಳನ್ನು ಕೂಡ ಅವರು ತಮ್ಮ ದಾಂಪತ್ಯ ಜೀವನದಲ್ಲಿ ತಮ್ಮ ಪಾರ್ಟ್ನರ್ನಿಂದ ನಿರೀಕ್ಷಿಸ್ತಾರೆ. ವೃಶ್ಚಿಕ ರಾಶಿಯವರು LoveMarriage ಆಗ್ತಾರೆ ಹಾಗೂ ಕರ್ಕ ಹಾಗೂ ಮೀನರಾಶಿಯವರು ಇವರ ಪರ್ಫೆಕ್ಟ್ ಜೋಡಿಗಳಾಗಿರ್ತಾರೆ.
ಧನುರಾಶಿಯವರು ತಮ್ಮ ಇಷ್ಟವಾಗಿರುವಂತಹ ವ್ಯಕ್ತಿಯ ಕಡೆಗೆ ಸಂಪೂರ್ಣವಾದ ಪ್ರೀತಿ ಹಾಗೂ ಕರುಣೆಯನ್ನು ಹೊಂದಿರುತ್ತಾರೆ. ಧನುರಾಶಿಯವರು ತಮ್ಮ ವೈವಾಹಿಕ ಅಥವಾ ಲವ್ ರಿಲೇಶನ್ಶಿಪ್ನಲ್ಲಿ ಮೌಲ್ಯವಾಗಿರುವಂತಹ ಸಮಯಗಳನ್ನು ಕಳೆಯುವುದಕ್ಕೆ ಇಷ್ಟಪಡ್ತಾರೆ. ಸರಿಯಾಗಿರುವಂತಹ ಪಾರ್ಟ್ನರ್ ಹುಡುಕುವುದಕ್ಕೆ ಕಷ್ಟಪಡ್ತಾರೆ. ಆದರೆ ಒಮ್ಮೆ ಸಿಕ್ಕ ಮೇಲೆ ಅವರನ್ನು ಜೀವನಪೂರ್ತಿ ಕಾಪಾಡಿಕೊಳ್ಳುತ್ತಾರೆ. ಇದೇ ಕಾರಣಕ್ಕಾಗಿ ಇವರ ರಿಲೇಶನ್ಶಿಪ್ ಎನ್ನುವುದು ದೀರ್ಘಕಾಲದವರೆಗೆ ಉಳಿದುಕೊಳ್ಳುತ್ತದೆ. ಇವರು LoveMarriage ಆಗಲಿದ್ದಾರೆ ಹಾಗೂ ಮೇಷ ಮತ್ತು ಸಿಂಹರಾಶಿಯವರಿಗೆ ಇವರು ಪರ್ಫೆಕ್ಟ್ ಜೋಡಿಗಳು ಆಗಿರುತ್ತಾರೆ.
ಮಕರ ರಾಶಿಯವರಿಗೆ ಸರಿಯಾದ ಮ್ಯಾಚಿಂಗ್ ಸಂಗಾತಿಯನ್ನು ಹುಡುಕುವುದು ಸ್ವಲ್ಪ ಮಟ್ಟಿಗೆ ಬೇರೆ ರಾಶಿಯವರಿಗೆ ಹೋಲಿಸಿದರೆ ಕಷ್ಟ ಆಗ್ತದೆ. ಯಾಕಂದ್ರೆ ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಪರ್ಫೆಕ್ಟ್ ಜೋಡಿಯನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ. ತಮ್ಮ ಜೀವನ ಸಂಗಾತಿಯ ಬಗ್ಗೆ ಮಕರ ರಾಶಿಯವರು ತುಂಬಾ ನಿರೀಕ್ಷೆಯನ್ನು ಹೊಂದಿರ್ತಾರೆ ಹಾಗೂ ಅದಕ್ಕೆ ಸರಿಹೊಂದುವಂತಹ ಜೋಡಿಗಳು ಕೂಡ ಸಿಗೋದು ಕಷ್ಟ. ಇದೇ ಕಾರಣಕ್ಕಾಗಿ ಇವರು ಅರೇಂಜ್ ಮ್ಯಾರೇಜ್ ಆಗ್ತಾರೆ ಹಾಗೂ ಇವರಿಗೆ ವೃಷಭ ಹಾಗೂ ಕನ್ಯಾ ರಾಶಿಯವರು ಸರಿಯಾದ ಜೋಡಿಗಳಾಗಿರ್ತಾರೆ. ಕುಂಭರಾಶಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿರುತ್ತಾರೆ ಹಾಗೂ ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ಅವರ ಬುದ್ಧಿವಂತಿಕೆ ಟಾಪ್ ಲೆವೆಲ್ನಲ್ಲಿ ಇರುತ್ತದೆ. ರಿಲೇಶನ್ಶಿಪ್ನಲ್ಲಿ ಇರಲೇಬೇಕು ಎನ್ನುವಂತಹ ಮನೋಭಾವನೆ ಕೂಡ ಇವರಲ್ಲಿ ಇರುವುದಿಲ್ಲ. ಇವರು ತಮ್ಮ ಸಂಗಾತಿಯ ವೈಯಕ್ತಿಕ ವಿಚಾರಗಳ ಬಗ್ಗೆ ಸಂಪೂರ್ಣ ಗೌರವವನ್ನು ಹೊಂದಿರುತ್ತಾರೆ. ಹೀಗಾಗಿ ಕುಂಭರಾಶಿಯವರು ಮದುವೆಯಾಗಿರುವಂತಹ ಜೋಡಿಗಳು ಪರಸ್ಪರ ಗೌರವವನ್ನು ತಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ಹೊಂದಿರುತ್ತಾರೆ. ಕುಂಭರಾಶಿಯವರು ಲವ್ ಮಾಡಿ ಅರೇಂಜ್ ಮ್ಯಾರೇಜ್ ಆಗ್ತಾರೆ. ಮಿಥುನ ಹಾಗೂ ತುಲಾರಾಶಿಯವರಿಗೆ ಹೇಳಿ ಮಾಡಿಸಿದ ಜೋಡಿಯಾಗಿದ್ದಾರೆ.
ಮೀನರಾಶಿ. ತಮ್ಮನ್ನು ಭಾವನಾತ್ಮಕವಾಗಿ ಅರ್ಥಮಾಡಿಕೊಳ್ಳುವಂತಹ ಜೋಡಿಯನ್ನು ಮೀನರಾಶಿಯವರು ತಮ್ಮ ಜೀವನದಲ್ಲಿ ಸಂಗಾತಿಯನ್ನಾಗಿ ಆಯ್ಕೆ ಮಾಡಲು ಇಷ್ಟಪಡುತ್ತಾರೆ. ಇವರು ಆದಷ್ಟು ತಮ್ಮ ಸಂಗಾತಿಯ ಜೀವನದಲ್ಲಿ ಸುಖ ಸಂತೋಷವನ್ನು ತರಿಸುವುದೇನೆ ತಮ್ಮ ಜೀವನದ ಮುಖ್ಯ ಜಯವನ್ನಾಗಿ ಮಾಡಿಕೊಂಡಿರುತ್ತಾರೆ. ಕೇವಲ ಪ್ರೀತಿಸುವ ಸಂದರ್ಭದಲ್ಲಿ ಮಾತ್ರವಲ್ಲದೆ ಮದುವೆಯಾದ ನಂತರ ಕೂಡ ಇಬ್ಬರ ನಡುವಿನ ಪ್ರೀತಿಯನ್ನು ಉತ್ತಮವಾಗಿ ಕಾಯ್ದುಕೊಂಡು ಹೋಗುವಂತಹ ಸಾಮರ್ಥ್ಯ ಇವರಲ್ಲಿ ಇರುತ್ತದೆ ಹಾಗೂ ಅದನ್ನೇ ಇವರು ಬಯಸುವುದು. ಇವರು ಪ್ರೀತಿಸಿ ಮದುವೆಯಾಗುತ್ತಾರೆ ಹಾಗೂ ಮೀನರಾಶಿಯವರ ಪರ್ಫೆಕ್ಟ್ ಜೋಡಿಗಳು ಕರ್ಕ ಹಾಗೂ ವೃಶ್ಚಿಕ ರಾಶಿರವರು ಆಗಿರುತ್ತಾರೆ. ನಿಮ್ಮ ರಾಶಿ ಹೇಳಿದದು LoveMarriage ಆಗಲಿ ಅಥವಾ ArrangedMarriage ಆಗಲಿ, ನಿಮ್ಮ ಜೀವನಕ್ಕೆ ಸಂತೋಷ, ನಂಬಿಕೆ ಮತ್ತು ಗೌರವ ತುಂಬಿದ ಸಂಗಾತಿ ಸಿಗಲಿ. ಮದುವೆ ಅನ್ನೋದು ವಿಧಿಯಲ್ಲ, ಅದು ನಿಮ್ಮ ಆಯ್ಕೆಯೂ ಹೌದು. ನಿಮ್ಮ ರಾಶಿಗೆ ಯಾವ ಮದುವೆ ಯೋಗ ಇದೆ ಎಂದು ತಿಳಿಯಬೇಕಾ? ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ರಾಶಿಯನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಇಂಥ ಇನ್ನಷ್ಟು ಭವಿಷ್ಯವಾಣಿ ವಿಡಿಯೋಗಳಿಗೆ ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿ.